ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ನಾನಿವತ್ತು ತಿಂಡಿಗೆ ಕಡ್ಲೆ ಅವಲಕ್ಕಿ ಮಾಡಿದ್ದೇನೆ. ನಮ್ಮದು ಕುಂದಾಪುರ ಸೈಡಲ್ಲಿ ಇದನ್ನು ಹೆಚ್ಚಾಗಿ ಮಾಡ್ತಾರೆ, ಮತ್ತು ಮಂಗಳೂರು ಉಡುಪಿ ಸೈಡಲ್ಲೂ ಮಾಡ್ತಾರೆ ಇದನ್ನು. ಮಲೆನಾಡು ಮತ್ತು ಬೆಂಗಳೂರು ಸೈಡೆಲ್ಲ ಮಾಡೋದಿಲ್ಲ ಈ ತಿಂಡಿಯನ್ನು ಹೆಚ್ಚಾಗಿ, ಹೆಚ್ಚಿನವರಿಗೆ ಗೊತ್ತಿಲ್ಲ ಇದು. ನಾವು ಇದನ್ನು ಬೆಳಗಿನ ತಿಂಡಿಗೆ ಮಾಡ್ತೇವೆ. ಅದನ್ನು ಹೇಗೆ ಮಾಡೋದು ಅಂತೇಳಿ ನಾನು ಇದು ಕ್ಲಿಪ್ ಹಾಕ್ತೇನೆ, ನೋಡ್ಕೊಂಡು ಬನ್ನಿ ಆಯಿತಾ.
ಇಲ್ಲಿ ನಾನು ನಿನ್ನೆ ರಾತ್ರಿಯೇ ಕಡಲೆ ನೆನೆಸಿ ಇಟ್ಟಿದ್ದೇನೆ. ಅಂದರೆ ಇದು ಕಾಬೂಲ್ ಕಡಲೆ ಹೇಳ್ತಾರಲ್ಲ, ಅದನ್ನು ನೆನೆಸಿಟ್ಟಿದ್ದೇನೆ. ಅದನ್ನೀಗ ಕುಕ್ಕರಿಗೆ ಸ ಚಂದ ತೊಳ್ಕೊಂಡು ಕುಕ್ಕರಿಗೆ ಹಾಕ್ಕೊಂಡು ಬೇ ಅದಕ್ಕೆ ಮುಳುಗುವಷ್ಟು ನೀರು ಹಾಕ್ಕೊಂಡು ಬೇಯಲಿಕ್ಕೆ ಇಟ್ಕೊಳ್ತೇನೆ ಅದನ್ನು. ನಾನೀಗ ಉಪ್ಪು ಹಾಕೋದಿಲ್ಲ, ಇಲ್ದಿದ್ದು ಉಪ್ಪು ಹಾಕಿದರೆ ಸರಿ ಬೇಯುವುದಿಲ್ಲ, ಅದು ಕರ್ಗಿ ಬೇಯಬೇಕು, ಆ ಥರ ಆಗಬೇಕು.
ಮುಚ್ತೇನೆ.
ಅದಕ್ಕೆ ಬೇಯಲಿಕ್ಕೆ ಇಟ್ಟಿದ್ದೇನೆ. ಅದನ್ನೀಗ ನಾಲ್ಕು ವಿಸಿಲ್ ಮಾಡಿದ್ದೇನೆ. ವಿಸಿಲ್ ಆಯಿತು, ಈಗ ತಣೀತು. ಇದು ತಣ್ಣದಾದ ಮೇಲೆ ಈಗ ಈಗ ಓಪನ್ ಮಾಡಿ ನೋಡ್ತೇನೆ, ಬೆಂದಿತ್ತ ನೋಡುವ ಕಡಲೆ. ಹಾಂ ನೋಡಿ, ಕರೆಕ್ಟ್ ಬೆಂದಿದೆ ಸರಿಯಾಗಿ. ಈ ಥರ ಬೇಯಬೇಕು, ಕರ್ಗಿ ಬೇಯುವುದು ಅಂತೇಳಿ ಆ ಥರ ಬೇಯಬೇಕದು. ಅದಕ್ಕೆ ನಾನೀಗ ಒಂಚೂರು ಉಪ್ಪು ಮತ್ತು ಕಾಯಿ ತುರಿ ಹಾಕ್ತೇನೆ. ಬೇಕಿದ್ದವರು ಸಕ್ಕರೆ ಹಾಕ್ಕೊಳ್ಬೋದು, ಆದರೆ ನಾನಿಲ್ಲಿ ಹಾಕ್ತಾ ಇಲ್ಲ. ನನಗೆ ಶುಗರ್ ಇರೋದ್ರಿಂದ ನಾನು ಸಕ್ಕರೆ ಇಲ್ಲದೆ ಹಾಗೆ ಮಾಡ್ತೇನೆ. ಸಕ್ಕರೆ ಹಾಕಿದರೆ ಒಳ್ಳೆಯದಾಗ್ತದೆ ನಿಜವಾಗಿ, ಹಾಕ್ಕೊಳ್ಳೋರು ಹಾಕ್ಕೊಳ್ಬೋದು. ಈಗ ನಾನಿಲ್ಲಿ ಅದಕ್ಕೆ ಬಾಣಲೆ ಬಿಸಿಗಿಟ್ಟು ಅದಕ್ಕೆ ಒಂಚೂರು ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನೆಣ್ಣೆಗೆ ನೀವು ಒಗ್ಗರಣೆಗೆ ಒಂಚೂರು ಸಾಸಿವೆ, ಆಮೇಲೆ ಉದ್ದಿನಬೇಳೆ ಒಂಚೂರು ಜಾಸ್ತಿ ತಗೊಂಡಿದ್ದೇನೆ, ಆಮೇಲೆ ಒಣಮೆಣಸು ಒಂದು ಮೂರು, ಮತ್ತು ಕರಿಬೇವು ಒಂದು ಸ್ವಲ್ಪ ತಗೊಂಡಿದ್ದೇನೆ. ಫಸ್ಟಿಗೆ ಇದು ಎಣ್ಣೆ ಬಿಸಿ ಆದರೂ ಕೂಡಲೇ ಸಾಸಿವೆ ಮತ್ತು ಉದ್ದಿನಬೇಳೆಯನ್ನು ಹಾಕ್ಕೊಂಡು ಅದು ಸಾಸಿವೆ ಚಟಪಟ ಅನ್ನುವಷ್ಟೊತ್ತಿಗೆ ಅದು ಉದ್ದಿನಬೇಳೆನೂ ಕೆಂಪಾಗಿರುತ್ತೆ. ಅಷ್ಟೊತ್ತಿಗೆ ಉಳಿದದ್ದು ಎರಡು ಕರಿಬೇವು ಮತ್ತು ಒಣಮೆಣಸು ಹಾಕ್ಕೊಂಡು ಅದನ್ನು ಸರಿ ಬಾಡಿಸಿ ಆದ ಮೇಲೆ, ಹುರಿದಾದ ಮೇಲೆ ಅದಕ್ಕೆ ನಾವೀಗ ಈ ಕಡಲೆ ಇದು ಕಲಸಿ ಇಟ್ಟಿದ್ದೇವಲ್ಲ, ಕಾಯಿ ಮತ್ತು ಉಪ್ಪಾಕಿ, ಅದನ್ನು ಹಾಕ್ಕೊಂಡು ಸರಿ ಮಗ್ಚಿದ್ರೆ ಆಯಿತು. ಈ ಟೈಮಲ್ಲೂ ಸಕ್ಕರೆ ಬೇಕಿದ್ದವರು ಹಾಕ್ಕೊಂಡು ಕಲಿಸ್ಕೊಳ್ಬೋದು. ಬೆಲ್ಲ ಬೇಕಿದ್ದರೂ ಬೆಲ್ಲನೂ ಆ್ಯಡ್ ಮಾಡ್ಕೊಳ್ಬೋದು. ಸರಿ ಹುಡಿ ಮಾಡಿ ಬೆಲ್ಲನೂ ಸ್ವಲ್ಪ ಬೇಕಾದರೆ ಆ್ಯಡ್ ಮಾಡ್ಕೊಳ್ಬೋದು. ಇನ್ನು ನಾನು ನೆಕ್ಸ್ಟ್ ಈಗ ಕಡಲೆ ರೆಡಿ ಆಯಿತು. ಈಗ ನೆಕ್ಸ್ಟು ಅವಲಕ್ಕಿ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತೇನೆ. ಅವಲಕ್ಕಿಗೆ ಬಾಣಲೆ ಬಿಸಿಗಿಟ್ಟಿದ್ದೇನೆ. ಬಿಸಿಗಿಟ್ಕೊಂಡು ಇದಕ್ಕೆ ಒಂದು ನಾಲ್ಕು ಸ್ಪೂನಿನಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಸಣ್ಣ ಸ್ಪೂನಿನಲ್ಲಿ ನಾಲ್ಕು ಸ್ಪೂನಿನಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಅದು ಬಿಸಿ ಆದರೂ ಕೂಡಲೇ ಒಂದು ಸಣ್ಣ ಚಮಚದಲ್ಲಿ ಒಂದು ಚಮಚ ಸಾಸಿವೆ, ಆಮೇಲೆ ಇದಕ್ಕೆ ಸಹ ನಾನು ಉದ್ದಿನಬೇಳೆ ಒಂಚೂರು ಜಾಸ್ತಿನೇ ಹಾಕ್ತೇನೆ. ಅದು ಮಧ್ಯೆ ಮಧ್ಯೆ ಬಾಯಿಗೆ ಸಿಕ್ಕುವಾಗ ಸ್ವಲ್ಪ ಒಳ್ಳೆದಂತಾಗುತ್ತೆ, ಕಟ್ರಮ್ ಕುಟ್ರಮ್ ಥರ ಆಗುತ್ತಲ್ಲ, ಸಿಗುತ್ತಲ್ಲ, ಅಷ್ಟೊತ್ತಿಗೆ ಒಳ್ಳೆದಾಗುತ್ತೆ. ಅದಕ್ಕೆ ಒಂಚೂರು ಕರಿಬೇವು ಹಾಕೋದು. ಕರಿಬೇವು ಹಾಕಿ ಅದು ಬಾಡ್ತಾ ಬರುವಾಗ ಇದು ಸಾರಿನ ಹುಡಿ, ನಿಮಗೆ ಯಾವುದು ಬೇಕಾದರೆ ಆ ಸಾರಿನ ಹುಡಿ ಹಾಕ್ಕೊಳ್ಬೋದು. ಈಸಿಯಾಗಿ ಮಾಡ್ಬೋದು ಇದು ನೋಡಿ, ಪಟ್ಟಂತಾಗಿ ಬಿಡುತ್ತೆ. ನಿಮ್ಗೆ ಇಷ್ಟದ ಸಾರಿನ ಹುಡಿ ಯಾವ್ದಾದ್ರು ಸಾಂಬಾರು ಹುಡಿಯೋ ಆಗುತ್ತೆ, ಸಾರಿನ ಹುಡಿಯೋ ಆಗುತ್ತೆ. ಅದೊಂದು ಎರಡು ಮೂರು ಚಮಚ ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡು ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೇನೆ ಈ ಟೈಮಲ್ಲಿ, ಇಲ್ಲದಿದ್ದರೆ ಅದು ಮಸಾಲೆ ಹುಡಿ ಎಲ್ಲ ಕರಟಿ ಹೋಗ್ತದೆ. ಅದಕ್ಕೋಸ್ಕರ ಈಗ ಉಪ್ಪು ಹಾಕ್ಕೊಂಡು ಒಂಚೂರು ಮಗ್ಚ್ಕೊಂಡಿದ್ದೇನೆ. ಆಮೇಲೆ ಈಗ ನಾನು ಬೆಲ್ಲ ಹಾಕ್ಕೊಳ್ತೇನೆ. ಬೆಲ್ಲ ಸ್ವಲ್ಪ ಹುಡಿ ಮಾಡಿ, ಇದು ಸ್ವಲ್ಪ ಮೆದು ಉಂಟು, ಹಾಗಾಗಿ ಹಾಗೆ ಕೈಯಲ್ಲೇ ಹುಡಿ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಮೆದು ಇಲ್ದಿದ್ದವರು ಅದನ್ನು ಸರಿ ಹುಡಿ ಥರ ಮಾಡಿ ಹಾಕ್ಕೊಳ್ಬೇಕು. ಈಗ ನಾನು ಗ್ಯಾಸ್ ಆನ್ ಆನ್ ಮಾಡ್ಕೊಳ್ತೇನೆ, ಯಾಕಂದರೆ ಬೆಲ್ಲ ಒಂಚೂರು ಕರಗಬೇಕು, ಕರಗಿ ಆ ಮಸಾಲೆ ಒಟ್ಟಿಗೆ ಮಿಕ್ಸ್ ಆಗಬೇಕು. ಅದು ತಣ್ಣದಾದ ಮೇಲೆ ಆ ಮಸಾಲೆ ಎಲ್ಲ ನಾನು ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು ಅವಲಕ್ಕಿಗೆ. ಯಾವಾಗಲೂ ಒಂಥರ ಟೇಸ್ಟ್ ಕೊಡುತ್ತದು ಅವಲಕ್ಕಿಗೆ. ಈಗ ಅದನ್ನು ನಾನು ಒಂಚೂರು ಬಿಸಿ ಉಂಟಲ್ಲ, ಒಂದು ಸೌಟಲ್ಲಿ ಹೀಗೆ ಮಗ್ಚ್ಕೊಳ್ತೇನೆ. ಇನ್ನು ಆದಮೇಲೆ ಕೈಯಲ್ಲಿ ಸರೀ ಹಿಚ್ಕಿಕೊಳ್ಬೇಕು ಅದನ್ನು. ಆ ಮಸಾಲೆ ಮತ್ತು ಕಾಯಿ ತುರಿ ಎಲ್ಲ ಸರಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದ ಮೇಲೆ ನಾವು ತೆಳು ಅವಲಕ್ಕಿ ಹಾಕಬೇಕು, ದಪ್ಪ ಅವಲಕ್ಕಿ ಹಾಕಬಾರ್ದು ಇದಕ್ಕೆ. ಅವಲಕ್ಕಿಗೆ ತೆಳು ಅವಲಕ್ಕಿ ಹಾಕ್ಕೊಂಡು ಸರೀ ಮಿಕ್ಸ್ ಮಾಡಿ ಇದು ಸರಿ ಕಲಿಸ್ಬೇಕು. ನೋಡಿ, ನಾನೀಗ ಕೈಯಲ್ಲಿ ಕಲಿಸ್ತಾ ಇದ್ದೇನೆ, ತೋರಿಸ್ತಾ ಇದ್ದೇನೆ ನೋಡಿ, ಆ ಥರ ಕಲಿಸ್ಬೇಕು. ಎಲ್ಲ ಮಿಕ್ಸ್ ಆಗಬೇಕು ಕರೆಕ್ಟ್, ಆ ಮಸಾಲೆ ಎಲ್ಲ ಕರೆಕ್ಟ್ ಮಿಕ್ಸ್ ಆಗಬೇಕು. ಮಿಕ್ಸ್ ಆದರೆ ನಮ್ಮದು ಅವಲಕ್ಕಿಯು ರೆಡಿ, ಆಮೇಲೆ ನಮ್ಮದು ಕಡಲೆಯು ರೆಡಿ. ಈ ಕಾಂಬಿನೇಷನು ಒಳ್ಳೆಯದಾಗ್ತದೆ. ಅದೇ ನಮ್ಮದು ಕರಾವಳಿ ಸೈಡಲ್ಲಿ ಬೆಳಿಗ್ಗೆ ತಿಂಡಿಗೆ ಏನು ಇಲ್ದಿದ್ದರೆ ಪಟ್ಟ ಮಾಡಬೇಕಂತಿದ್ರೆ ಹಿಂದಿನ ದಿವಸ ಕಡಲೆ ನೆನೆಸ್ಕೊಂಡು ಬೆಳಿಗ್ಗೆ ಅವಲಕ್ಕಿ ಮತ್ತು ಕಡಲೆ ಎರಡನ್ನೂ ಮಾಡಿ ಬಿಡ್ಬೋದು.
Kadle Avalakki ಹಾಕ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾವು ಅದನ್ನು ಎರಡು ಮಿಕ್ಸ್ ಮಾಡಿ ತಿನ್ನುವಾಗ ತಿನ್ನೋದೇ ಹಾಗೆ. ನೋಡಿ. ಕಡ್ಲೆ ಅವಲಕ್ಕಿ ತಿನ್ನಲಿಕ್ಕೆ ರೆಡಿ ಆಯ್ತು ನೋಡಿ, ಯಾವ ಥರ ಬಂತಂತ. ಈಗ ಕೂತ್ಕೊಂಡು ತಿನ್ನುದು.
ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ತಿನ್ನೋದು.
ಬರೀ ಅವಲಕ್ಕಿನೂ ಮಾಡ್ಕೊಂಡು ತಿನ್ನೋರಿದ್ರು ಅಲ್ಲ?
ಹ್ಞೂ ಹ್ಞೂ.
ಬರೀ ಅವಲಕ್ಕಿ. ಆ, ಕುಂದಾಪುರ ಸೈಡ್ ಹೋಟ್ಲಲ್ಲೆಲ್ಲ ಈ ತಿಂಡಿನೂ ಸಿಕ್ಕತ್ತೆ ಅಲ್ಲ? ಹ್ಮ್.
ಮೊದಲು ಮಾಡ್ತಿದ್ರು, ಈಗ ಕೆಲವು ಹೋಟ್ಲಲ್ಲಿ ಮಾತ್ರ.
ಹಾಂ, ಕೆಲವು, ಹಾಂ, ಅದೇ ಅದೇ, ಎಲ್ಲ ಹೋಟ್ಲಲ್ಲಿ ಸಿಕ್ಕೋದಿಲ್ಲ.
ಮೊದಲು ಎಲ್ಲ ಮೊದಲು ಎಲ್ಲ ಹೋಟ್ಲಲ್ಲಿ ಮಾಡ್ತಿದ್ರು.
ಹಾಂ, ಬಟಾಣಿ ಅವಲಕ್ಕಿ, ಕಡಲೆ ಅವಲಕ್ಕಿ ಅಲ್ಲ, ಹೆಸರುಬೇಳೆ ಅವಲಕ್ಕಿ.
ಹ್ಞೂ. ಈಗ ಮಾಡೋದು ಕಡಿಮೆ ಆಯಿತು ಸ್ವಲ್ಪ.
ಹ್ಞೂ
ಹಳ್ಳಿ ಕಡೆ ಹೋಟ್ಲಲ್ಲೆಲ್ಲ ಮಾಡ್ತಾರೆ.
ಹ್ಞೂ. ಎಂಥ ತಿಂಡಿ ಮಾಡುದು ಎಂಥ ತಿಂಡಿ ಮಾಡುದು ಅಂತ ಆಲೋಚನೆ ಮಾಡುವಾಗ ಪಟ್ಟ ಒಂದೊಂದು ಸಲ ಇದನ್ನು ಮಾಡ್ಬೋದು. ಸರಿ ಆಯ್ತಾ?
ಹ್ಞೂ.
ಕಡಲೆ ಯಾವಾಗಲೂ ಅದೇ ಇದೇ ಥರ ಬೇಯಬೇಕು, ಕ ಕರ್ಗಿ ಬೇಯಬೇಕು. ನಮ್ದು ಅತ್ತೆ ಹೇಳುದು ಯಾವಾಗಲೂ ಕರ್ಗಿ ಬೇಯಬೇಕಂತ. ಹಾಗೆ ಕರ್ಗಿ ಬಂದರೆ ಅದು ಒಳ್ಳೆ ಆಗುದು ತಿನ್ನಲಿಕ್ಕೆ. ಸೆಕೆ ಶುರುವಾಗಿದೆ ಮಾರ್ರೆ. ಇಲ್ಲೇ ಈ ಥರ ಸೆಕೆ ಉಂಟು, ಊರಲ್ಲೆಲ್ಲ ಭಯಂಕರ ಸೆಕೆ ಈಗ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಓಕೆನಾ? ಬಾಯ್, ಸಿ ಯು.